Hello guys, welcome back to my channel. So guys, first time ನೋಡ್ತಾ ಇದ್ದೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಮತ್ತು ರಿವ್ಯೂಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಓಕೆ ಗೈಸ್, ಅಂದರೆ ಡೈರೆಕ್ಟ್ ಮ್ಯಾಟ್ರ್ ಬಂದ್ಬಿಡೋಣ. ಸೊ ಕಲರ್ಸ್ ಕನ್ನಡ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಮೇನ್ಲಿ ನಮಗೆ ತೋರಿಸಿರೋದು ಏನಪ್ಪ ಅಂತಂದರೆ ಉಗ್ರಂ ಮಂಜು ಮತ್ತು ನಮ್ಮ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಬಂದಿರುವಂಥ ಶೋಭಾ ಶೆಟ್ಟಿ ಅವರಿಬ್ಬರ ಮಧ್ಯೆ ಆಗಿರುವಂಥ ಒಂದು ಜಗಳ. ಯಾಕಂದರೆ ಜಗಳ ಅನ್ನೋಕ್ಕಿಂತ ಏನು ಗೊತ್ತಾ, ಇದೊಂದು ಅಂದರೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸೊ ಮನೇಲಿ ಇದ್ದಂಥ ಹಳೆ ಕಂಟೆಸ್ಟೆಂಟ್ಗಳು ಸೇರ್ಕೊಂಡು ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು ಅಂತ. ಸೊ ಅದರಲ್ಲಿ ಒಂದು ಚಿಕ್ಕ ಟಾಸ್ಕ್ ಕೊಟ್ಟಿದ್ದಾರೆ, ಅಂದರೆ ಯಾರು ಅರ್ಹರು ಮತ್ತು ಯಾರು ಬಂದು ಅನರ್ಹರು ಅಂದ್ಬಿಟ್ಟು, ಅಂದರೆ ಅವ್ರ ಫೋಟೋ ಅಂಟಿಸ್ಬೇಕಾಗುತ್ತೆ ವಾಲಲ್ಲಿ ಹೋಗ್ಬಿಟ್ಟು. ಸೊ ನೀವು ನೋಡಿದ್ರೆ ಯಾರಪ್ಪ ರಜತ್ ಮತ್ತು ನಮ್ಮ ಶೋಭಾ ಶೆಟ್ಟಿ ಅವರಿಬ್ಬರು ಕೂಡ ಬಂದಿರೋದು ಅಂದರೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ. ಸೊ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಮನೆಯವರು ಅಂದರೆ ಫೋಟೋ ಆಗ್ತಾ ನೋಡ್ತಾ ಇರ್ಬೋದು ಗೈಸ್. ಅಂದರೆ ನಮಗೆ ಇಲ್ಲಿ ತೋರಿಸ್ತಾ ಇರೋ ಪ್ರಕಾರ ಏನಂತಂದರೆ ನಾಲ್ಕು ಜನ ಬಂದು ಯಾರಪ್ಪ ರಜತ್ ಅವರು ಅಂದರೆ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅವ್ರ ಫೋಟೋ ಅಂಟಿಸಿರ್ತಾರೆ ಅಲ್ಲಿ. ಸೊ ಇಬ್ಬರು ಜನ ಬಂದು ಶೋಭಾ ಶೆಟ್ಟಿ ಅವರು ಅನರ್ಹರು ಅಂದ್ಬಿಟ್ಟು ಫೋಟೋ ಅಂಟಿಸಿರ್ತಾರೆ ಅಲ್ಲಿ. ಸೊ ಅಂದರೆ ಅದರಿಂದ ಏನು ಗೊತ್ತಾಗುತ್ತೆ ಅಂದರೆ ಇವಾಗ ನಾಲ್ಕು ಜನ ಅನರ್ಹರು ಅಂತ ಅಂಟಿಸಿದ್ದಾರೆ ಅಂತಂದರೆ, ಸೊ ನಾಲ್ಕು ಅಂದರೆ ಎಷ್ಟಪ್ಪ ಇಬ್ಬರು ಜನ ಮಾತ್ರ ಸರಿ ಇದ್ದಾರೆ ಅಂತ ಅಂಟಿಸಿರ್ತಾರೆ ಅಲ್ಲಿ ರಜತ್ ಅವ್ರನ್ನ. ಸೊ ಅಂದರೆ ಇವಾಗ ಅರ್ಹರು ಅಂತ ಬಂದಾಗ ರಜತ್ ಅವ್ರದ್ದು ಎರಡು ಫೋಟೋ ಸಿಕ್ಕಿದೆ ಮತ್ತು ಶೋಭಾ ಶೆಟ್ಟಿ ಬಂದು ನಾಲ್ಕು ಫೋಟೋ ಸಿಕ್ಕಿದೆ. ಕಸಿ ಅಂದರೆ ಅಂದರೆ ಇವಾಗ ಜ ಕ್ಲಿಯರಾಗಿ ಜಗಳದ ಬಗ್ಗೆ ಏನಾಯಿತು ಅಂದ್ಬಿಟ್ಟು ಮಾತಾಡೋಣ ಗೈಸ್. ಅಂದರೆ ನಿಮ್ಗೆ ಗೊತ್ತಿರೋ ಉಗ್ರಂ ಮಂಜು ಅವ್ರು ಯಾವ ರೀತಿ ಮಾತಾಡ್ತಾರೆ, ಅಂದರೆ ಯಾವ ರೀತಿ ಟಾಂಟ್ ಕೊಡ್ತಾರೆ ಯಾರಿಗಾದ್ರೂ ಅಂದರೆ ಅಪೋಸಿಟಲ್ಲಿ ಇರೋರಿಗೆ ಅಂತ ಅಂದರೆ ಮೊದಲೇ ಗೊತ್ತಿದೆ ನಿಮಗೆ. ಬಟ್ ಶೋಭಾ ಶೆಟ್ಟಿ ಅವರು ಯಾವ ರೀತಿ ಇದ್ದಾರೆ, ಅವ್ರ ಕ್ಯಾರೆಕ್ಟರ್ ಯಾವ ರೀತಿ ಇದೆ ಅಂದ್ಬಿಟ್ಟು ನಾನು ಹಿಂದಿನ ವೀಡಿಯೋದೆಲ್ಲ ಹೇಳಿದ್ದೆ. ಸೊ ಯಾರಾದರೂ ಹಿಂದಿನ ವೀಡಿಯೋ ನೋಡಿಲ್ಲ ಅಂತಂದರೆ ಆ ವಿಡಿಯೋ ನೋಡ್ಕೊಂಬಂದು ಆಮೇಲೆ ಇಲ್ಲಿಂದ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮಗೆ. ಅಂದರೆ ನಾನು ಈಗ ಮೊದಲು ಹೇಳಿದ್ದು ಏನು ಗೊತ್ತಾ, ಇವಾಗ ಒಂದು ಸೀಸನ್ ಸೆವೆನ್ ತೆಲುಗಲ್ಲಿ ಏನಿದ್ರಲ್ಲ ಅವರು ಅವ್ರು ಅದರಲ್ಲೂ ಕೂಡ ಇದೇ ರೀತಿ ಇದ್ದಿದ್ದು. ಅಂದರೆ ಅವ್ರಿಗೆ ಏನಾದರೂ ಇಷ್ಟ ಆಗಿಲ್ಲ ಅಂತಂದರೆ ಅಥವಾ ಇವಾಗ ಅಪೋಸಿಟಲ್ಲಿ ಇರೋರು ಏನಾದರೂ ಒಂದು ಕಾರಣ ಕೊಡ್ತಾ ಇದ್ದರೆ ಆ ಕಾರಣ ಸರಿ ಇಲ್ಲ ಅಂತಂದರೆ ಅವ್ರನ್ನ ಬಿಡೋ ಮಾತೇ ಇಲ್ಲ ಅಲ್ಲಿ, ಅದು ಮುಖಕ್ಕೆ ಹೊಡೆದಂಗೆ ಹೇಳ್ತಾರಲ್ಲಿ. ಇನ್ಫ್ಯಾಕ್ಟ್ ನಾನು ಅಂದರೆ ಏನು ಗೊತ್ತಾ, ಸ್ವಲ್ಪ ಕ್ಲಿಪ್ಸ್ಗಳನ್ನ ನೋಡಿದ್ದೆ ನಾನು. ಇನ್ಫ್ಯಾಕ್ಟ್ ಅಂದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಆ ಕ್ಲಿಪ್ಸ್ಗಳನ್ನ ಕೂಡ ಹಾಕಿರ್ತೀನಿ. ಅಂದರೆ ಅಂದರೆ ಅವರು ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಸೀಸನ್ ಸೆವೆನ್ ತೆಲುಗಲ್ಲಿದ್ದಾಗ ಯಾವ್ಯಾವ ರೀತಿ ಜಗಳಗಳನ್ನ ಆಡಿದ್ರು ಮತ್ತು ಅಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ರು ಅವ್ರು ಅಂದ್ಬಿಟ್ಟು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ. ಸೊ ಟೆಲಿಗ್ರಾಮ್ ಲಿಂಕ್ ಕೂಡ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಿ. ಸೊ ಯಾರ್ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಹಾಕೊಂಡು ಅಲ್ಲಿ ಅಂದರೆ ಪ್ರತಿಯೊಂದು ಅಪ್ಡೇಟ್ ಕೂಡ ಸಿಗುತ್ತೆ. ಮೊದಲು ಪ್ರೋ ಮಾಹಿತಿ ಎಲ್ಲನೂ ಕೂಡ ಅಲ್ಲೇ ಅಪ್ಡೇಟ್ ಮಾಡಿರ್ತೀನಂತೆ. ಓಕೆ, ಅಂದರೆ ಅದೇ ಹೇಳಿದ್ನಲ್ಲ, ಅವ್ರಿಗೇನಾದರೂ ಕಾರಣ ಇಷ್ಟ ಆಗಿಲ್ಲ ಅಂತಂದರೆ ಪ್ರಾಪರ್ ಆಗಿರೋ ಕಾರಣ ಕೊಟ್ಟರೆ ಮಾತ್ರ ಅವ್ರು ಸುಮ್ಮನೆ ಹೇಳ್ತಾರೆ, ಇಲ್ಲ ಅಂತಂದರೆ ಕ್ಲಿಯರಾಗಿ ಹೇಳಿ ಹೇಳ್ತಾರೆ. ಉಗ್ರಂ ಮಂಜು ಅವ್ರು ಏನಕ್ಕೋ ಏನಪ್ಪ ಕೊಡ್ತಾರೆ ಕಾರಣ ಅಂತಂದರೆ, ಅಂದರೆ ಅವರು ಸ್ವಲ್ಪ ರೂಲ್ಗಳನ್ನ ಅಲ್ಲಾಡ್ಸಿದ್ರು ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ತೊಗೊಂಬರ್ತಾರೆ. ಮೇ ಬಿ ಸ್ವಲ್ಪ ಹಾರ್ಸ್ ಆಗಿತ್ತು ಅಂತ ನನಗೆ ಅನಿಸಿದೆ. ಯಾಕಂದರೆ ಅಲ್ಲಾಡ್ಸೋದಾಯಿತು ಅಂದರೆ ಆ ರೀತಿ ಎಲ್ಲ ಅಂತ ಬಂದಾಗ ಸ್ವಲ್ಪ ಸರಿಯಾಗಿ ಕೇಳಿಸಲ್ಲ. ಅಂದರೆ ಅಪೋಸಿಟಲ್ಲಿ ಕೂತ್ಕೊಂಡವ್ರೆ, ಅದರಲ್ಲೂ ಕೂಡ ವೈಟ್ ಕಾರ್ಡಲ್ಲಿ ಬಂದಿರೋರು, ಹೊಸದಾಗಿ ಬಂದಿರೋರು, ಅಂದರೆ ಏನು ಗೊತ್ತಾ, ಅಂದರೆ ಇಲ್ಲಿಯವರು ಆಗಿರೋಂತೆಲ್ಲ ಸೀಸನ್ ಕೂಡ ನೋಡ್ಕೊಂಡು ಬಂದಿರೋ ಶೋಭಾ ಶೆಟ್ಟಿ ಅವ್ರಿಗೆ ಡೆಫಿನೆಟ್ಲಿ ಇಷ್ಟ ಆಗಿಲ್ಲ ಅದು. ಸೊ ಮೊದಲೇ ಹೇಳ್ದಂಗೆ ಅವ್ರಿಗೆ ರೀಸನ್ ಇಷ್ಟ ಆಗಿಲ್ಲ ಅಂತಂದರೆ ಸುಮ್ಮನೆ ಇರಲ್ಲ ಅವರು. ಗೈಸ್, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ಧನರಾಜ್ ಮತ್ತು ಹನುಮಂತವ್ರು ಮಾತಾಡುವಾಗ ಹನುಮಂತ ಹೇಳ್ತಾನೆ, ಅಂದರೆ ಏನು ಮಾತಾಡ್ತಾಳಪ್ಪ ಇವಳು, ನಾನೇನಾದಾಗಿದೆ ಹುಚ್ಚ ಬೈಕೊಂಡ್ಬಿಡ್ತಾ ಇದೆ ಅಂದರೆ ಆ ರೀತಿ ಅಂತ ಅಂದ್ಬಿಟ್ಟು ಆ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇವಾಗ ಧನರಾಜು ಕೂಡ ಒಪ್ಕೋತಾರೆ ಹನುಮಂತ ಅವ್ರ ಮಾತಿಗೆ. ಅಂದರೆ ಏನು ಗೊತ್ತಾ, ತುಂಬ ಲೌಡಾಗಿ ತುಂಬ ಕ್ಲಾರಿಟಿಯಾಗಿ ಕ್ಲಿಯರಾಗಿ ಮಾತಾಡ್ತಾರೆ ಶೋಭಾ ಶೆಟ್ಟಿ ಅವರು. ಅದೇ ಒಂದು ಕಾರಣ. ಇನ್ಫ್ಯಾಕ್ಟ್ ಅಂದರೆ ಏನು ಗೊತ್ತಾ, ನನ್ನ ಜೊತೆ ಇದೆಲ್ಲ ಇಟ್ಕೊಬಿಡಿ, ಸುಮ್ಮನೆ ಆಗಿಬಿಡಿ, ಸೈಲೆಂಟ್ ಆಗಿಬಿಡಿ ಅಂತ ಅಂದ್ಬಿಟ್ಟು ಒಂದು ಮಾತುಗಳು ಹೇಳ್ತಾರೆ. ಉಗ್ರಂ ಮಂಜು ಅವರು ಸಡನ್ಲಿ ಸೈಲೆಂಟ್ ಆಗ್ತಾರೆ ಅಲ್ಲಿ.
ಗೈಸ್, ನನಗೆ ಇದರಲ್ಲಿ ಉಗ್ರ ಮಂಜು ಅವ್ರದ್ದು ಕೂಡ ತಪ್ಪಿಲ್ಲ, ಶೋಭಾ ಶೆಟ್ಟಿ ಅವ್ರದ್ದು ಕೂಡ ತಪ್ಪಿಲ್ಲ. ಯಾಕಂದರೆ ಉಗ್ರ ಮಂಜು ಅವ್ರಿಗೆ ಏನು ಅನಿಸಿದೆ ಅಂದರೆ ಇವಾಗ ಅಂದರೆ ಎಷ್ಟು ಗೊತ್ತಾ, ಒಂದಿನ ಆಗಿರುತ್ತೆ ಬಂದ್ಬಿಟ್ಟು ಅವರು. ಸೊ ಆ ಒಂದು ದಿನದಲ್ಲಿ ಶೋಭಾ ಶೆಟ್ಟಿ ಅವ್ರು ಯಾವ ರೀತಿ ಕಾಣಿಸಿದ್ದಾರೆ ಮತ್ತು ರಜತ್ ಅವ್ರು ಯಾವ ರೀತಿ ಕಾಣಿಸಿದ್ದಾರೆ ಉಗ್ರ ಮಂಜು ಅವರಿಗೆ, ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲಿ ಯಾವುದೇ ಥರದ ತಪ್ಪಿಲ್ಲ. ಅಂದರೆ ಏನು ಗೊತ್ತಾ, ವರ್ಡ್ಸ್ ಯೂಸ್ ಮಾಡೋದು ಹಿಂದೆ ಮುಂದೆ ಆಗುತ್ತೆ, ಒಂದು ವರ್ಡ್ಸ್ ಏನಾದರೂ ಆಗ್ಬೋದು. ಬಟ್ ಉಗ್ರ ಮಂಜು ಅವ್ರದ್ದು ಕೂಡ ತಪ್ಪೇನೂ ಇಲ್ಲ ಇಲ್ಲಿ. ಇನ್ಫ್ ಅದೇ ರೀತಿಯಾಗಿ ಶೋಭಾ ಶೆಟ್ಟಿ ಅವ್ರದ್ದು ಕೂಡ ಏನೂ ತಪ್ಪಿಲ್ಲ. ಯಾಕಂದರೆ ಅವ್ರ ಕ್ಯಾರೆಕ್ಟರ್ ಇರೋದು ಅದೇ ಅದೇ ಥರ. ಅವ್ರು ಯಾವಾಗಲೂ ಕೂಡ ಲೌಡಾಗಿ ಅಂದರೆ ಯಾವ ರೀತಿ ಗೊತ್ತಾ, ಅಂದರೆ ಜಗಳ ಮಾಡ್ಕೊಂಡು ಆಟ ಆಡೋ ಥರ ಆಟನ ಅವ್ರು ಆಡೋದು, ಅವ್ರದ್ದು ಕೂಡ ತಪ್ಪಿಲ್ಲ ಇಲ್ಲಿ. ಅವ್ರ ಗೇಮ್ ಅವ್ರು ಆಡ್ತಾಯಿದ್ರು, ಇವ್ರದ್ದು ಕೂಡ ಇವರೇ ಗೇಮ್ ಆಡ್ತಾಯಿದ್ರು. ಇನ್ಫ್ಯಾಕ್ಟ್ ನೀವು ಅಂದರೆ ಏನಪ್ಪ, ನಿನ್ನೆ ಒಂದು ಎಪಿಸೋಡಲ್ಲಿ ಆ ಒಂದು ನಾಮಿನೇಷನ್ ಟಾಸ್ಕಲ್ಲಿ ನೋಡಿದ್ರೆ, ಅಂದರೆ ನಾಮಿನೇಷನ್ ಅದಕ್ಕಿಂತ ಮುಂಚೆ ಒಂದು ತೆಂಗಿನಕಾಯಿ ಹೊಡೆಯೋ ಒಂದು ಟಾಸ್ಕ್ ಬರುತ್ತಲ್ಲ, ಅದರಲ್ಲಿ ಗೌತಮಿ ಅವರ ಏನಪ್ಪ ಗೌತಮಿ ಅವರ ಒಂದು ಮುಖವಾಡ ಕಳಿಸಿಡ್ತೀನಿ ಅಂತ ಹೇಳಿದಾಗ ನೀವು ನೋಡಿದ್ರಲ್ಲಿ ಅಂದರೆ ಏನು ಗೊತ್ತಾ, ಫಸ್ಟ್ ಟೈಮ್ ನೋಡಿದಾಗ ಆ ಕಾಯಿ ಹೊಡೆಯಲ್ಲ ಅದು. ಇನ್ಫ್ಯಾಕ್ಟ್ ಗೌತಮಿ ಅವರು ಅಲ್ಲೇ ನಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅಂದರೆ ಏನು ಗೊತ್ತಾ, ನಂದು ಯಾವುದು ಕೂಡ ಮುಖವಾಡ ಇಲ್ಲ ಅಂದ್ಬಿಟ್ಟು ಇನ್ಫ್ಯಾಕ್ಟ್ ಅವ್ನು ತೆಂಗಿನಕಾಯಿ ಕೂಡ ಹೇಳ್ತಾ ಇದೆ ಅಂತ ಹೇಳ್ತಾರೆ. ನೀವೆಲ್ಲ ಅವ್ರ ರಿಯಾಕ್ಷನ್ ನೋಡಬೇಕಿತ್ತು ಶೋಭಾ ಶೆಟ್ಟಿ ಅವ್ರದ್ದು. ಸೊ ಸಖತ್ ಹಾಕೊಟ್ರು. ಅಂದರೆ ಮೇಲ್ಗಡೆ ನಿಂತ್ಕೊಂಡು ಹೊಡೆದೇ ಹೊಡೆದಿದ್ದಿಲ್ಲ, ಕೆಳಗಡೆ ಬಂತು ಅಂದಕ್ಕೆ ಅಂದರೆ ಕೆಳಗಡೆ ಬಂದು ಹೊಡಿತೇನೆ, ಇವಾಗ ಹೊಡಿತಿಲ್ಲ ನೋಡೋಣ ಅಂದ್ಬಿಟ್ಟು ಮತ್ತೆ ಹೊಡಿತಾರೆ. ಆಮೇಲೆ ಸ್ವಲ್ಪ ಕ್ರ್ಯಾಕ್ ಆಗುತ್ತೆ, ಪೂರ್ತಿ ಹೊಡೆಯಲ್ಲ. ಅಂದರೆ ನನಗೆ ತುಂಬ ಇಷ್ಟ ಆಯಿತು ಶೋಭಾ ಶೆಟ್ಟಿ ವರ್ಸಸ್ ಗೌತಮಿ ಅಂತ ಏನಾಯ್ತಲ್ಲ ಅಲ್ಲಿ. ಅಂದರೆ ಏನು ಗೊತ್ತಾ, ಇಬ್ಬರು ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂಥ ಕಂಟೆಸ್ಟೆಂಟ್ಗಳೇ. ಅದರಲ್ಲೂ ಹುಡುಗಿರು ಇಬ್ಬರು ಕೂಡ. ಇವಾಗ ಏನು ಗೊತ್ತಾ, ಒಂದು ಹುಡುಗ ಹುಡುಗಿ ಆಗ್ಬಿಟ್ರೆ ನೀವು ಲಾಸ್ಟ್ ಟೈಮ್ ಆಗಿತ್ತಲ್ಲ ಕಾರ್ತಿಕ್ ವರ್ಸಸ್ ಸಂಗೀತ, ಆ ರೀತಿ ಆಗುತ್ತೆ, ಅಥವಾ ಕ ಅಥವಾ ಯಾರು ವಿನಯ್ ಅಥವಾ ಸಂಗೀತ ಆಗುತ್ತೆ. ಬಟ್ ಇಲ್ಲಿ ಸಂಗೀತ ವರ್ಸಸ್ ಸಂಗೀತ ಲಾಸ್ಟ್ ಸೀಸನ್ ಆಗ ಅಂದರೆ ಇದ್ರೆ ಆಗಿರ್ತಾ ಇತ್ತು. ಆ ರೀತಿ ಇವಾಗ ಗೌತಮಿ ವರ್ಸಸ್ ಶೋಭಾ ಶೆಟ್ಟಿ ಆಗಿರೋದು. ಗೈಸ್, ಇನ್ನು ಮುಂದೆ ತುಂಬ ಚೆನ್ನಾಗಿರುತ್ತೆ ಬಿಗ್ ಬಾಸ್ ಅಂತ ನನ್ನ ಒಂದು ಒಪಿನಿಯನ್ನು. ಯಾಕಂದರೆ ಏನು ಗೊತ್ತಾ, ಪ್ರಾಪರಾಗಿ ಎದುರು ಮಾತಾಡೋರು ಬಂದಿದ್ದಾರೆ. ಇನ್ಫ್ಯಾಕ್ಟ್ ಇಲ್ಲಿವರೆಗೂ ನೀವು ನೋಡಿದ್ರೆ ಅಂದರೆ ತ್ರಿವಿಕ್ರಮ್ ಅವ್ರಿಗೆ ಯಾರೂ ಕೂಡ ಅಂದರೆ ವಾಪಸ್ ಮಾತಾಡ್ತಾ ಇದ್ದಿಲ್ಲ ಜಾಸ್ತಿ. ಉಗ್ರ ಮಂಜುಗಾಯಿತು, ತ್ರಿವಿಕ್ರಮ್ಗಾಯಿತು. ಬಟ್ ಇವಾಗೇನು ಬಂದಿದ್ದಾರಲ್ಲ, ನಿಜ ನಿಜವಾಗ್ಲೂ ಶೋಭಾ ಶೆಟ್ಟಿ ಬಂದಿರೋ ತುಂಬ ಇಷ್ಟ ಆಯಿತು ನನಗೆ. ಒಂದು ಒಳ್ಳೆ ಕಂಟೆಸ್ಟೆಂಟ್ ಅವ್ರು ಬಿಗ್ ಬಾಸ್ ಅಂತ ಬಂದಾಗ, ಯಾಕಂದರೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಸೊ ನನ್ನ ಪ್ರಕಾರ ಇಬ್ಬರದ್ದು ಕೂಡ ತಪ್ಪಿಲ್ಲ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಟಿ ಆರ್ ಪಿ ಮುಂದೆ ಸ್ವಲ್ಪ ಜಾಸ್ತಿ ಆಗುತ್ತೆ. ನಿಮ್ಗೆ ಏನು ಅನಿಸ್ತು ಶೋಭಾ ಶೆಟ್ಟಿ ಅಂದರೆ ಅವ್ರು ಮಾತಾಡೋದ್ರೆಲ್ಲ ನೋಡ್ಬಿಟ್ಟು, ಮತ್ತು ಹನುಮಂತ ಅವರ ಒಂದು ಸ್ಟೇಟ್ಮೆಂಟ್ ಏನಿತ್ತಲ್ಲ, ಏನು ಮಾತಾಡ್ತಾಳಪ್ಪ ಇವಳು, ಹುಚ್ಚ ಹೊಯ್ಕೊಂಡ್ಬರ್ತಾ ಇದೆ ಅನ್ನೋ ಸ್ಟೇಟ್ಮೆಂಟು. ಸೊ ನಿಮ್ಗೆ ಅನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಟೆಲಿಗ್ರಾಮ್ ಗ್ರೂಪ್ ಇನ್ನವರೆಗೆ ಯಾರು ಕೂಡ ಜಾಯ್ನ್ ಆಗಿಲ್ಲ, ಅದು ಕೂಡ ಜಾಯ್ನ್ ಹಾಕಿ. ಸೊ ಸಿಗೋಣ ಗೈಸ್ ಮತ್ತೆ, ಬಾಯ್.